ಪಾರೋಳೇಶ್ವರ ದೇವಾಲಯದ ರಹಸ್ಯ. ಮೇಲಿನ ಹಲಕುರ್ಕಿಯು ಒಂದು ಅನನ್ಯ ವಿಸ್ಮಯದ ನಾಡು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮೇಲಿನ ಹಲಕುರ್ಕಿ ಎಂಬ ಶಾಂತ ಊರಿನ ಗರ್ಭದಲ್ಲಿ ಒಂದು ಅಚ್ಚರಿಯ ಸಂಗತಿಯನ್ನ ಮರೆಮಾಚಿರುವ ಪವಿತ್ರ ಜಾಗವಿದೆ, ಪಾರೋಳೇಶ್ವರ ದೇವಾಲಯ. ಈ ದೇವಾಲಯವು ತನ್ನ ವೈಭವದ ತಾಳಮೇಳದಿಂದ ಭಕ್ತರನ್ನ ಸೆಳೆಯುತ್ತಲೇ ಅದರ ಹಿಂದಿನ ಬೆಟ್ಟದ ತುದಿಯಲ್ಲಿ ಇನ್ನೊಂದು ಪೌರಾಣಿಕ ವಿಸ್ಮಯವನ್ನ ಹಚ್ಚಿ ಹಿಡಿದಿದೆ.
ಇಂದು ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕು ಮೇಲಿನ ಹರಕುರ್ಕಿ ಗ್ರಾಮಕ್ಕೆ ಬಂದಿದ್ದೇವೆ. ಇವತ್ತಿನ ದಿವಸ ಇಲ್ಲಿ ವಿಶೇಷವಾದಂತ ಒಂದು ಸ್ಥಳವನ್ನ ವೀಕ್ಷಣೆ ಮಾಡ್ಲಿಕ್ಕಾಗಿ ಬಂದಿದ್ದೇವೆ. ಆ ಸ್ಥಳದ ಒಂದು ವೀಕ್ಷಣೆಯ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಇಲ್ಲಿ ತಿಳಿದುಕೊಳ್ಳೋಣ. ಆ, ತಮ್ಮ ಹೆಸರು?
ನಮ್ಮ ಹೆಸರು ಯಲ್ಲಪ್ಪ ರೀ.
ಯಲ್ಲಪ್ಪ.
ಹ್ಞೂ ರೀ.
ಹಾ, ತಮ್ಮ ಮನೆ ಹೆಸರು?
ನಮ್ಮ ಅಡ್ಡ ಹೆಸರು ಹೂ ಹುಲಿಗಿರಿ.
ಓಕೆ.
ಹಾಂ,
ಇದ ಇದ ಇದು ಯಾವ ಜಾಗ ಆಗಿದ್ದು? ನಾವು ಬಂದಂತ ಜಾಗ ಊದುವರಿ.
ಊದುವಾರಿ. ಹಾಂ,
ಇಲ್ಲಿ ವಿಶೇಷತೆ ಏನಿದೆ ಇಲ್ಲಿ?
ವಿಶೇಷತೆ ಅಂದ್ರೆ ಇದು ಹಿಂದಿನ ನಮ್ಮ ಅಜ್ಜ ಮುತ್ತರ ಕಾಲದಾಗ ಐತ್ರಿ.
ಹಾ,
ಅಂದ್ರ ಈಗ ಊದು ಇದು ಊದುವಾರಿ ಅಂದ್ರೆ ಆ ಇದ್ರ ನೀರು ಬರುತ್ತ ಅಂತ ಊದುವಾರಿ ಅಂತಾರೆ.
ಈಗ ಬೇ ಒಂದ್ ಕಡೆ ಊದಿದ್ರೆ ಇನ್ನೊಂದ್ ಕಡೆ ನೀರ್ ಬರ್ತೈತಿ ಈ ಕಲ್ಲಿನೊಳಗ.
ನೀರ್ ಬರ್ತಾವ್ರಿ. ಹ್ಞೂ ರೀ.
ಅಂತ ಒಂದು ಪವಾಡ ಇಲ್ಲಿ ನಡೀತೈತಿ.
ಹ್ಞೂ ರೀ.
ಅದನ್ನ ನಾವು ನೋಡೋಣ ಬಾಯ್.
ಬರ್ರಿ.
ಈಗ ನಾವು ಊದುವರಿ ಕಲ್ಲಿನ ದೃಶ್ಯವನ್ನ ನೋಡೋಣ.
ಹಾಂ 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 ರೀ, ನೋಡಿ.
ನೋಡಿ, ಅಲ್ಲಿ ಊದಿದ್ರ ನೀರ್ ಬರ್ತದ ಅನ್ನುವಂತ ಇಲ್ಲಿ ಪವಾಡವನ್ನ ನಾವು ಕಣ್ಣಿಲೆ ನೋಡುವಂತ ಒಂದು ವ್ಯವಸ್ಥೆಯನ್ನ ನೋಡೋಣ.
ಹಾಂ ಹಾಂ ರೀ.
ದೇವಾಲಯದ ಹಿಂದೆ ಸುಮಾರು ಐದುನೂರು ಮೀಟರ್ ದೂರ ನಡೆದರೆ ಕಲ್ಲಿನ ನಡುವೆ ಎರಡು ಸಣ್ಣ ರಂಧ್ರಗಳು ಗಮನ ಸೆಳೆಯುತ್ತವೆ. ವಿಶೇಷ ಅಂದರೆ ಒಂದು ರಂಧ್ರದಿಂದ ಓದಿದರೆ ಇನ್ನೊಂದು ರಂಧ್ರದಿಂದ ನೀರು ಹೊರಬರುತ್ತದೆ. ಇದು ತಿಳಿವಳಿಕೆಗೆ ಎಡೆ ಮಾಡದಂತೆ ನಿಗೂಢವಾಗಿ ಪ್ರಕೃತಿಯ ಕೌತೂಹಲವೇನೋ ಏನೋ ಆಗಿ ನಿಂತಿದೆ. ಸ್ಥಳೀಯರು ಇದನ್ನ ದೇವದತ್ತ ನುಡಿಮುತ್ತಾಗಿ ಪರಿಗಣಿಸುತ್ತಾರೆ.
ಅವ್ರೆ, ಇವಾಗ ಇಲ್ಲಿ ಈ ಕಲ್ಲಿನ ತೂತಿನಲ್ಲಿ ಊದಿದಾಗ ನೀರ್ ಬಂದು, ಓಕೆ, ಇದು ಒಂದು ದೇವರದ್ದೊಂದು ಇಲ್ಲಿ ಪವಾಡ ಅಂತಾನೆ ಇರ್ಬೋದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆದ್ರೆ ಇಲ್ಲಿ ಏನೋ ಒಂದು ನೀವೊಂದು ಅಹಿತಕರ ಘಟನೆ ಒಂದು ನಡೆದೈತೆ ಅಂತ ಹೇಳಿದ್ರಿ.
ಹಾಂ ರೀ.
ಇಲ್ಲಿ ಏನಾಗಿದೆ ಅದು ಸರಿಯಾಗಿ ಹೇಳಿ ನೋಡೋಣ.
ಅಂದ್ರೆ ಇದು ಹಿಂದಕ್ಕ ಒಬ್ಬ ಮನುಷ್ಯ ಇದ್ದನ್ರಿ.
ಹಾ.
ಅವ ಅಂದ್ರ ಈ ಖಾಲಿ ಕುಂಟ ಟೈಮ್ನ್ಯಾಗ ತೂಗು ತೆಗ್ದಾನ್ರಿ.
ಓಕೆ ಓಕೆ
ಕು ಅಂದ್ರ ಈಗ ಎರಡು ಇದ್ವು ರೀ.
ಹಾ.
ತೆಗೆದ ಟೈಮ್ನಾಗ ಅವು ದೇವ್ರು ಇದು ಆಗಿರಿ ಕಣ್ಣು ಹೋದ್ರಿ.
ಹ್ಮ್. ಹಾ.
ಕಣ್ಣು ಹೋಗಿ ಸತ್ನಂತ ಹಿಂದಕ್ಕೆ ಕೆರಿಯರ್ ಹೇಳ್ತಾರೆ, ನಮಗೂ ಗೊತ್ತಿಲ್ರಿ.
ಓಕೆ, ಗೊತ್ತಿಲ್ಲ ಯಾಟ್ ಕಣ್ಣಿಲ್ಲ ನೋಡಿಲ್ಲ. ಒಟ್ ಹಿಂದೆ ಒಂದ್ ಐವತ್ ವರ್ಷದಿಂದ ನೂರ್ ವರ್ಷದಿಂದ ಒಟ್ ಪವಾಡ ಆಗೈತಿ ಇದು.
ಆಗೇತ್ರಿ.
ಓಕೆ ಓಕೆ ಹಾ.
ಅಷ್ಟು ನಮ್ಗೆ ಗೊತ್ತೈತ್ರಿ. ಆ ಒಳ್ಳೆ ಈಗ ಅದು ಸತ್ಯದಂತ್ರ ಗೊತ್ತೈತ್ರಿ.
ಓಕೆ.
ನಾ ಇದು ಏನಂದ್ರ ಇದು ದೇವ್ರ ಪವಾಡ್ರಿ.
ಭಾಗವು ಕೇವಲ ಪವಿತ್ರತೆಯಷ್ಟೇ ಅಲ್ಲ, ಸೌಂದರ್ಯದಲ್ಲೂ ಕೂಡ ಇಳಿಯಂಥದ್ದು. ಬೆಟ್ಟದ ತುದಿಯ ಸುತ್ತಮುತ್ತ ಎರಡು ಮೂರು ಚದರ್ ಮೀಟರ್ ಅಂತರದ ಒಳಚರಂಡಿಯೊಳಗೆ ಸ್ವರ್ಗದ ನೋಟವೋ ಎಂಬಷ್ಟು ಶಾಂತತೆ, ಹಸಿರು, ನೈಸರ್ಗಿಕ ಶಿಲಾರೂಪಗಳು ಇವೆ. ಇದು ಪ್ರಕೃತಿ ಪ್ರಿಯರನ್ನ ತಲುಪಿದ ಕ್ಷಣದಲ್ಲಿ ಕೈಬೀಸಿ ಕರೆಯುವಂತಿದೆ. ನಮಗೆ ಈ ಜಾಗದ ದಾರಿಯಲ್ಲೆಲ್ಲ ಮಾಹಿತಿ ನೀಡಿದವರು ಮೇಲಿನ ಹಲಕುರ್ಕಿ ಗ್ರಾಮದ ಯುವಕ ಯಲ್ಲಪ್ಪ ಹುಲಿಗೇರಿ. ಆತ ನಿಜಕ್ಕೂ ಗ್ರಾಮವನ್ನ ತನ್ನ ಹೆಮ್ಮೆ ಎಂದು ಭಾವಿಸಿ ಹೊರತು ಹೋಗು ಮಕ್ಕಳಂತೆ ಇಲ್ಲಿ ಬಂದ ಎಲ್ಲರನ್ನ ಮಾರ್ಗದರ್ಶನ ಮಾಡಿದನು. ಆತನು ತೋರಿಸಿದ ಆತ್ಮೀಯತೆ, ಸಹಾಯ, ಮನೆ ಹಾಗೂ ಪ್ರಾಮಾಣಿಕತೆಯು ಈ ಪವಿತ್ರ ಜಾಗದ ಮಹತ್ವವನ್ನ ಇನ್ನಷ್ಟು ಉತ್ತೇಜಿಸುತ್ತದೆ. ಈ ರೀತಿಯ ನೈಸರ್ಗಿಕ ಮತ್ತು ಧಾರ್ಮಿಕ ಪರಂಪರೆ ಹೊಂದಿದ ಸ್ಥಳಗಳನ್ನು ಪರಿಚಯಿಸುವುದು ಮಾತ್ರವಲ್ಲ, ಇವುಗಳನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೂ ತಲುಪಿಸುವ ಜವಾಬ್ದಾರಿಯು ನಮ್ಮೆಲ್ಲರ ಮೇಲೂ ಇದೆ.